ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ ಟಿವಿ ಚಾನೆಲ್ ಬವರಿಗೊಂದು ಭರವಸೆ ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ ಕಾನಾಪುರ್ ಕ್ಷೇತ್ರ ಅಭಿವೃದ್ಧಿ ಮಾಡದೆ ಹಾಲಿ ಶಾಸಕರು ಮತ್ತು ಮಾಜಿ ಶಾಸಕಿಯರು ಬರೀ ಅಪ್ ಕೊಡ್ತಾ ಇದ್ದಾರೆ ಅಂದ್ರು ನಾಸಿರ್ ಭಗವಾನ್ ಹೌದು ಇಂದು ನಮ್ಮ ನೀವು ಸಂವಾದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ನಡೆಸಿದ ಮುಕ್ತ ಸಂವಹದಲ್ಲಿ ಮಾತನಾಡಿದ ಜೆಡಿಎಸ್ ಮುಖಂಡ ಹಾಗೂ ಮಾಜಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ನಾಸಿರ್ ಭಗವಾನ್ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಕಾನಾಪುರ ಸಮಗ್ರ ಅಭಿವೃದ್ಧಿ ಸೇರಿದಂತೆ ವಿವಿಧ ವಿಷಯಗಳ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ ಕಾನಾಪುರ ಕ್ಷೇತ್ರದ ವಿಶೇಷವಾಗಿ ಜನನಾಯಕರು ಆಗಿರ್ತಕ್ಕಂಥ ಜೆಡಿಎಸ್ ಮುಖಂಡರು ಆಗಿರ್ತಕ್ಕಂಥ ಶ್ರೀ ನಾಸೀರ್ ಭಗವನ್ ಸಿಕ್ಕಿದ್ರೆ ಆ ವಿಶೇಷವಾಗಿ ಸಾಕಷ್ಟು ವಿಷಯಗಳನ್ನ ಸಮರ್ಪಕವಾಗಿ ಚರ್ಚೆ ಮಾಡೋಣ ಸರ್ ನಮಸ್ತೆ ವಿಶೇಷವಾಗಿ ಒಂದು ಮಲಪ್ರಭಾ ಸಕ್ಕರೆ ಕಾರ್ಖಾನೆಗೆ ತಾವು ಅಧ್ಯಕ್ಷರಾಗಿದ್ರಿ ಇಂತಹ ಸಂದರ್ಭದಲ್ಲಿ ತಮ್ಮ ಒಂದು ಆಪೇಕ್ಷೆನ ಇತ್ತು ಸಾಕಷ್ಟು ಹೋರಾಟಗಳು ನಡೆದಿದ್ವು ಒಬ್ಬ ಗೌರ್ಮೆಂಟ್ ಎಂ ಡಿ ಬರ್ಬೇಕು ಅಂತ ಹೇಳ್ಬಿಟ್ಟು ಈಗ ಸರ್ಕಾರಿ ಎಂ ಡಿ ಬಂದಿರ್ತಕ್ಕಂಥದ್ದು ತಮ್ಮ ಒಂದು ಇದಕ್ಕೂ ಸಹ ಪೂರಕ ಆಗಿದೆ ಏನ್ ಹೇಳಿ ಬಯಸ್ತೀರ ನನ್ನ ಅಪೇಕ್ಷೆ ಮುಂದೆ ತರಬೇಕಂತಿತ್ತು ಮತ್ತೆ ನನ್ನ ನೋಡಿ ಜನ ಊಟ ಹಾಕಿದ್ರು ಈ ಉಳಿದು ಯಾರ ಮಂದಿ ನೋಡಿ ಊಟ ಹಾಕಿರೋ ನಾ ಆ ರೀತಿ ನನ್ನ ನೋಡಿ ಹುಟ್ಟಾಕರು ಅದನ್ನ ಫ್ಯಾಕ್ಟ್ರಿ ಮುಂದ ಒಳ್ಳೆ ರೀತಿ ನಡೆಸ್ಬೇಕು ಈ ರಾಜ್ಯದಾಗ ಮೊದಲು ಹೆಂಗ್ ಮಾದರಿ ಇತ್ತು ಆ ಮಾದರಿ ಟೈಪ್ ಮಾಡ್ಬೇಕು ಅನ್ನೋದು ಆಸೆ ಇತ್ತು ಆದ್ರೆ ಅಲ್ಲಿ ಬಂದಂತ ರಾಜಕೀಯ ಜಾತಿ ರಾಜಕಾರಣ ಇರ್ಲಿ ಮತ್ತೊಂದಿರಲಿ ಅಸೂಯ ರಾಜಕಾರಣ ಇವೆಲ್ಲ ಕೂಡಿದ ಕೂಡಿದಾಗ ಅಲ್ಲಿ ನನ್ನ ಮ್ಯಾಗ ಐಶ್ವಟ್ಟಾರ ಮಾಡಿದ್ರು ಏನೋ ಒಂದು ಕಳಂಕಿಲ್ದ ವಿರೋ ಮಾಡಿದ್ರು ಪ್ರೈವೇಟ್ ಎಂಬಿನ ತೆರ್ಯಾಕ್ ಹಚ್ಚಿದ್ರು ಮೆಜಾರಿಟಿ ಐತೆ ಬೇಕಾಗಿ ಮಾಡಿದ್ರು ಅದು ಮಾಡಿದ್ದು ಹೊಡೆತು ಈಗ ಅವ್ರಿಗೆ ಬಿದ್ದೈತಿ ಅಲ್ಲಿ ಎಂಬ ಅವೇನು ತಂದು ನಾನು ತಂದು ಒಂದು ತಿಂಗಳಾಗ ಅವನು ಹೊರಗೆ ಹಾಕಿ ಮತ್ತೆ ಸರ್ಕಾರಿ ಎಮ್ಡಿನ ತಂದಿದ್ದೆ ಅದಕ್ಕೆ ಇವ್ರು ಯಾರೂ ಆಸ್ಪತ್ರೆ ಕೊಡಲಿಲ್ಲ ಈಗ ಇದ್ದಂಥ ನಿರ್ದೇಶರು ನಿರ್ದೇಶಕ ಮಂಡಳಿ ಹೊಟ್ಟೆ ಯಾರೂ ಅದಕ್ಕೆ ಕೇಳಿ ಕೊಡಲಿಲ್ಲ ನಾನು ತೊಗೊಂಬಂದೆ ನನ್ನ ಮ್ಯಾಗನ ಹಿಂಗೆ ಮಾಡಿದಾಗ ನಾನು ಸುಮ್ಮನೆ ಆಗಿಬಿಟ್ಟೆ ಈಗ ನೋಡ್ರಿ ಫ್ಯಾಕ್ಟ್ರಿ ಅಳು ಅದಕ್ಕೆ ನಾನು ಈಗ ಸರ್ಕಾರಿ ಎಮ್ ಡಿ ಬಂದಾರ ಸರ್ಕಾರಿ ಎಮ್ ಡಿ ನಡೆಸ್ಕೊಂಡು ಹೋಗ್ರಿ ಯಾಕ ಪ್ರೈವೇಟ್ ಎಮ್ ಡಿ ಬರೋಂತದಿಲ್ಲ ಯಾವ್ದಾರ ಕವಿಬಂಗ್ ಆಗಿ ಎಮ್ ಎಲ್ ಎ ಕವಿಬಂಭಾಗಿ ಬರೋದಲ್ಲ ಅವಶ್ಯ ಇಲ್ಲ ಸರ್ಕಾರಿ ಎಮ್ ಡಿನ ಬರಬೇಕು ಸರ್ಕಾರಿ ಎಮ್ ಡಿನ ಏನಾರ ಆದ್ರೆ ಸರ್ಕಾರ ಜವಾಬ್ದಾರಿ ಹಾಕೇತಿ ಈಗ ಪ್ರೈವೇಟ್ ನ ಅವ್ರು ಅವೆಲ್ಲ ಅವಿವಾರಗಳು ಕಂಡು ಬಂದವು ಅವಿವಾರಗಳು ಹಾಕಿ ಈಗ ಕ್ರಿಮಿನಲ್ ಕೇಸ್ ಆಗಾಕತ್ತವು ಪಡೆದಾಟ ಆಗ್ಯಾವ ಇಂಥವೆಲ್ಲ ಇವರು ನಿರ್ದಕ್ಷ ಮಂಡಳಿ ಅವ್ಯವ ಅಲಕ್ಷ್ಯದಿಂದ ಇವೆಲ್ಲ ನಡೆದವು ಈಗ ಯಾರ್ದೋ ಕೊಂಬೇಕ ಅವುಗೊಂಬ ಕೆಲಸ ಮಾಡೋದು ಅವಶ್ಯ ನೇರವಾಗಿ ಸರ್ಕಾರಿ ಎಂಬ ತಗೊಂಡ್ಬರ್ಬೇಕು ಅವ್ರ ಕೆಲಸ ಮಾಡಕ್ಕೆ ಸುಗಮ ಒಂದು ರೀತಿಯಲ್ಲಿ ಸುಗಮ ರೀತಿಯಲ್ಲಿ ಅವ್ರ ಕೆಲಸ ಮಾಡೋಕೆ ಕೊಡ್ಬೇಕಂತ ನನ್ನ ಆಶೆ ನಾನು ಅವ್ರಿಗೆ ಸರ್ಕಾರ ಮಾಡ್ತೀನಿ ಈ ಎಮ್ ಡಿ ಅವರಿಗೆ ಸಹಕಾರ ಮಾಡ್ತೇನೋ ಅವ್ರಿಗೆ ಯಾವುದೇ ತರದ ಆತಂಕ ಬರ್ದಂಗ ಇವ್ರು ನಡ್ಕೋಬೇಕು ನಿರ್ದೇಶಕ ಮಂಡಳಿ ಯಾಕ ಅವರೇ ಹಾಕ್ಬೇಕು ಈಗಿದ್ದ ಪ್ರೈವೇಟ್ ಎಮ್ ನೇ ಹಾಕ್ಬೇಕು ಈಗ ಇದ್ದಾರು ಹೊಸ ಸರ್ಕಾರ ಸರ್ಕಾರ ತಿಳಿಸ್ತಾರ ಸರ್ಕಾರ ಬರುವಂತ ಎಲ್ಲ ಕಾಯ್ದೆ ಕಾನೂನು ಅರ್ಥವ್ರದವರು ಎಮ್ ಡಿ ಎದರು ಅವರು ಗೌರ್ಮೆಂಟ್ ಜಿ ಅದಾರು ಅವರು ನಡೆಸಲಿ ಸಹಕಾರ ಕೊಡೋಣ ಎಲ್ಲರಿಗೂ ಕೂಡ ನಮ್ಮ ತಕ್ಕ ನನಗೆ ಮುಂದೆ ಬರುವಂತ ದಿವಸದಾಗ ಈ ಕ್ಷೇತ್ರ ಖಾನಾಪುರ ಮತ್ತು ಕಿತ್ತೂರು ಎರಡು ಕಣ್ಣಿದ್ದಂಗೆ ನನಗೆ ಆ ಅವನ್ನ ಅಲ್ಲಿ ನಡೆಸಿಕೊಂಡು ಹೋಗುವಂತ ವ್ಯಕ್ತಿ ಸರಿಯಾಗಿಲ್ಲ ಏನಾಗದ ಒಳ ರಾಜಕೀಯ ಒಂದು ಉದ್ಯೋಗ ಸೃಷ್ಟಿ ಇಲ್ಲಿ ಇಲ್ಲಿ ಇದ್ದಂಥ ಫ್ಯಾಕ್ಟ್ರಿಗಳು ಸರಿಯಾಗಿ ಹೊಂದಿ ನಡೆಸ್ಕೊಂಡು ಹೋಗುವಂತ ವಿಚಾರ ಇಲ್ಲಿ ಇವ್ರಿಗೆ ನನ್ನ ನಾ ಮೂರು ವರ್ಷ ಅದೆ ಏ ನಾ ರೊಕ್ಕ ತಂದು ಹಾಕೇನು ನಾ ಏ ರೊಕ್ಕ ತಂದ್ರ ಪುಕ್ ಶಿಟ್ಟು ರೊಕ್ಕ ತಂದು ಯಾರ ರೊಕ್ಕ ತಂದು ಹಾಕೋದು ನಡ್ಸ್ತೆವಂತ ಅಂದಂ ಅದ ನಾ ನಡ್ಸೇನೆ ಈಗ ಮೂರು ವರ್ಷ ಹತ್ತು ರೂಪಾಯಿ ಸಾಲ ಮಾಡ್ದಂಗೆ ನಡಿಸೇನ ಅಂದ್ರಿ ಮತ್ತ ಯಾಕೆ ಸಾಲ ಮಾಡ್ಯಾರ ಮೂವತ್ತು ಕೋಟಿ ರೂಪಾಯಿ ಅದಕ್ಕೆ ತಂದಾರ ಇವ್ರು ಹರಿಗೇಕರ್ ಕಡೆ ಸಾಲ ಯಾವ ವಿಚಾರವಾಗಿ ತಂದರು ಹಾ ಹರಿಗೆ ಕಂದ ಆರು ಆರ್ನೂರು ಕೋಟಿ ಅವ್ಯವಹಾರ ಬೈರಂಗ ಬಂದೈತಿ ಅದನ್ನ ನಡೆಸಾಕ ತುಗ್ಸಕ್ ಆಗೋತ್ ಎಲ್ಲ ಮಿಲಾಪಿ ಖುಷಿ ನಡೆದೈತಿ ಈ ತಾಲೂಕಿನಾಗ ಅನ್ನೋದು ಎಲ್ಲ ಎಲ್ಲರಿಗೂ ಅರ್ಥ ಐತಿ ಗೊತ್ತೈತಿ ಅಂಥದ್ದು ಹೋಗಿ ಇಲ್ಲಿ ಬಂದು ಎಲ್ಲ ನಮ್ಮನ್ನ ನಮ್ಮನ್ನೇ ಇಳ್ಸಾಕ ನಾವ್ ಕಾಂಪಿಟೇಟರ್ ಅಂತ ನನಗೆ ಇಳಸಾಕ ಮಾಡಿ ಆ ನಾನು ಅದೆಲ್ಲ ಮಾಡ್ತೇನೆ ಅದನ್ನ ಈಗೆಲ್ಲ ಸೌಮ್ಯವಾಗಿ ನಡೆದಂತ ವಿಷಯಗಳು ಸಹ ರೈತರಿಗೆ ಯಾವುದೇ ತರದ್ದು ದುಃಖ ಆಗಬಾರ್ದು ರೈತರಿಗೆ ಒಳ್ಳೇದಾಗ್ಬೇಕು ರೈತರಂದು ಏನ್ ತಿಳ್ಕೊಂಡಿವ್ರು ಇವರೆಲ್ಲ ಅನ್ನೋದೊಂದು ಅರ್ಥ ಮಾಡ್ಕೋಬೇಕು ಇವ್ರು ಅಂತ ಹೇಳಿ ನಾನು ಮತ್ತೇನ ಇದ್ರು ಅಲ್ಲಿ ನಮ್ಮ ಯಾರೇ ಇದ್ರು ಅವ್ರಿಗೆ ಕಂಕಣ ಇದಾಗಿ ನಿಂತು ಆ ಫ್ಯಾಕ್ಟ್ರಿ ಚಂದಾಗಿ ನಡೆಸುವಂತ ವ್ಯವಸ್ಥೆನ ಮಾಡಾಕ ನಾನು ಪ್ರೋತ್ಸಾಹಕ್ಕೆ ಕೈ ಕೈಯಿಂದ ಕೈ ಕುಡಿಸ್ತೇನೆ ಅಂತ ಹೇಳ್ತೀನಿ ಸರ್ ಈಗ ಇನ್ನೊಂದು ಹೇಳ್ತಾವ್ರೆ ಈ ಟೈಮ್ ಅಲ್ಲಿ ಎಲ್ಲ ಕ್ರಶಿಂಗ್ ಆಗಿದೆ ಈ ಟೈಮಲ್ಲಿ ಸರ್ಕಾರಿ ಎಮ್ ಡಿ ಯಾಕೆ ಬರಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಅವರು ವಾದ ಮಾಡ್ತಾವ್ರೆ ಸರ್ ಸರ್ಕಾರಿ ಎಮ್ ಡಿ ಬರಕ ಯಾ ಎಮ್ ಡಿ ಇದ್ರು ಅಷ್ಟೇ ಕ್ರಷಿಂಗ್ ಇರ್ಲಿ ಕ್ರಶಿಂಗ್ ಇರದೇ ಇರ್ಲಿ ಅದೇನು ಕಾಗದ ಪತ್ರ ಇರ್ತೈತಿ ಇವರಿಗೆ ಪ್ರೈವೇಟ್ ಎಮ್ ಡಿ ಯಾವಾಗ ಸಿಕ್ಕಾಗಿ ಸಿಕ್ಕಿದ್ದ ಮಾರೋದು ಸಿಕ್ಕಿದ್ದ ಅಡ್ವಾನ್ಸ್ ತಗೊಳ್ಳೋದು ಸಿಕ್ಕಿದ ಇದ್ರ ಅಲ್ಲ ಹಿಂಗೆಲ್ಲ ಮಾಡಿ ಅವ್ಯವಹಾರ ನಡೆದೈತೆ ಅಲ್ಲಿ ಅದಕ್ಕೆ ಸರ್ಕಾರಿ ಎಮ್ ಇದ್ರ ಕಂಟ್ರೋಲ್ ಇರ್ತೈತಿ ಯಾವುದೇ ಇದ್ರು ಅದಕ್ಕೆ ಚೆನ್ನಾಗಿ ನೆಡಸ್ತಾರ ಅವ್ರ ಅವ್ರಿಗೆ ಸಪೋರ್ಟ್ ಮಾಡೋನು ಸರ್ಕಾರಿ ಎಮ್ ಡಿಗಿ ಗೋರ್ಮೆಂಟ್ ಈಗ ಖಾನಾಪುರ ಸಮಗ್ರ ಅಭಿವೃದ್ಧಿ ಬಗ್ಗೆ ವಿಶೇಷವಾಗಿ ಏನ್ ಸರ್ ಏನು ಹಾಲಿ ಶಾಸಕರು ಮತ್ತೆ ವಿಶೇಷ ಮಾಜಿ ಶಾಸಕರು ಸಹ ಒಬ್ಬ ಪ್ರಭಾವಿ ಆಗಿದ್ದಾರೆ ಏನ್ ಕೂಡ ಆಗ್ತಾವ ಅಲ್ಲಿ ಇರೋದು ಜಾತಿ ರಾಜಕಾರಣ ಖಾನಾಪುರದಾಗ ಅಲ್ಲಿ ಇರೋದು ಜಾಲಜ್ ಪೈಜೆ ಯಾರ ಜಾಲಜ್ ಪದ ಅಂತ ಅವ್ರಿಗೆ ಒಂದ ನಡೆದಿತ್ತು ಇಲ್ಲಿವರೆಗೆ ಈಗ ಒಂದು ಎರಡು ಪರಿಣನೆ ಆಗಿಲ್ಲ ನಾ ಏನ್ ಕೆಲಸ ಮಾಡಿಲ್ಲ ಸಾಕಷ್ಟು ಕೆಲಸ ಮಾಡೇನೆ ನಾನ್ ಸರ್ಕಾರದಾಗ ಏನ್ರ ಅದೇನು ನಾನೇ ಒಂದು ಎಂ ಎಲ್ ಎಲ್ಲ ಒಂದ್ ಗ್ರಾಮ ಪಂಚಾಯತ್ ಮೆಂಬರ್ ಇಲ್ಲ ಒಂದು ಜೆಡ್ ಪಿ ಮೆಂಬರ್ ಇಲ್ಲ ಏನು ಇಲ್ಲ ಸಾಕಷ್ಟು ದಿ ರೋಡ್ಗಳು ಮಾಡಿಸೇನು ಬ್ರಿಡ್ಜ್ಗಳು ಮಾಡಿಸೇನು ಸ್ವಂತ ಸಾಕಷ್ಟು ನೂರಾರು ದೇವಸ್ಥಾನಗಳು ಜೀರ್ಣೋತ್ತರ ಮಾಡೇನು ಆಕೇನ್ರಿ ಹ ಮಾಡಿದೇನು ಅಭಿವೃದ್ಧಿ ಮಾಡಲಿ ಸುಮ್ಮನೆ ಫಂಡ್ ಇಲ್ಲ ಅನ್ನೋದು ಕೆಲಸ ಮಾಡೋದು ಬಿಡೋದು ಅಂದ್ರೆ ಹೆಂಗೆ ಅವಾಗ ಹೋಗ್ರಿ ಸ್ಟ್ರೈಕ್ ಕೊಡ್ರಿ ವಿಧಾನಸೌಧ ಇದ್ರೆ ಸ್ಟ್ರೈಕ್ ಕೊಡ್ರಿ ಫಂಡ್ ತೊಗೊಂಬರ್ರಿ ಅವಾಗ ಅಂತಾರ ನಿಂಗೆ ಗಂಡಸೂರು ಅಂತ ಹೇಳಿ ನೀವು ಎಮ್ ಶಾಸಕರಂತ ಅಂತಾರೆ ನಿಮಗೆ ಅವಾಗ ಈಗ ಬಂದು ಪಿಂಪಿ ಮಾಡಿ ಹಂಗಾತು ಅಂದ್ರೆ ಅಲ್ಲ ಇದು ಅವ್ರು ಒಬ್ಬರು ಮಹಾರಾಷ್ಟ್ರದಿಂದ ಬಂದು ಶಾಸಕ ಮಾಡ್ಯಾರ ಅವರು ಅವರು ಬಂದು ಏನದು ಏನು ಇವತ್ತು ಕರ್ನಾಪುರ್ ಸಿಂಗಾಪುರ್ ಅವರು ಅದೆಲ್ಲ ಸಿಂಗಾಪುರ ಆ ಜನ ಭಾಳ ಶನಿ ಐತಿ ಭಾಳ ತಿಳ್ಕೋತಾರ ನನಗೆ ಆರಿಸಿ ಬರಲಿಲ್ಲ ಅಂದ್ರೆ ನನಗೇನು ಬೇ ಇದಿಲ್ಲ ಬೀದಿ ಇದಿಲ್ಲ ಅದೊಂದು ಗಾಳಿ ಇರ್ತೈತಿ ಆ ಗಾಳಿ ಒಳಗೆ ಏನ್ ಬೇಕಾದ್ದಿ ರೊಕ್ಕ ಗಾಳಿ ಅದು ಇದು ಏನು ರಾಜಕಾರಣ ಅಂದೈತಿ ಇದು ನಮಗೆಲ್ಲ ಗೊತ್ತಿದ್ ವಿಷಯ ಐತಿ ನಮ್ ಕಾನಾಪುರ ರೋಡ್ಗಳು ನೋಡ್ರಿ ನಮ್ಗೆ ನಾಚಿಕ್ ಬರ್ತೈತಿ ಒಂದು ನೀರಾವರಿ ಸೌಲಭ್ಯಗಳು ಇಂಥವೆಲ್ಲ ಮಾಡ್ಬೇಕ್ರಿ ಈಗ ಮತ್ತೆ ಮೌನ ಆಗಿದಾರಲ್ಲ ಸರ್ ಕಾನಾಪುರ ಶಾಸಕರು ಏನಾರು ಹೊಂದಾಣಿಕೆ ಏನಾರು ಆದ್ರ ಮತ್ತೆ ಅಂತ ಇರ್ಬೇಕು ಹೊಂದಾಣಿಕೆ ಆಗಿರ್ಬೇಕು ಅವ್ರು ಆರ್ನೂರು ಕೋಟಿದ್ ವ್ಯವಹಾರ ಎಬ್ಬಿಸಿದಾಗ ಇವ್ರ ಯಾಕೆ ಸುಮ್ಮಿದ್ರು ಇದ್ರು ಅವ್ರ ಮ್ಯಾಗ್ ಕ್ರಿಮಿನಲ್ ಕೇಸ್ ಇವ್ರು ಸುಮ್ನೆ ಹಾಕದಾರ ಇವ್ರು ಶಾಸಕರು ಸುಮ್ನೆ ಹಾಕದಾರ ಮತ್ತ ಅವ್ರವ್ ಹೊಂದಾಣಿಕೆ ರಾಜಕೀಯ ಐತಿ ಅಂತ ತಿಳ್ಕೊಂಡೆ ನಾನು ನನ್ನ ನನ್ನ ಭಾವನೆ ಇದು ಅಷ್ಟು ದೊಡ್ಡ ಆರು ನೂರು ಕೋಟಿ ರೂಪಾಯಿ ಆಗಿ ಜಜನ್ ನೆಮಿಸ್ಯಾರ ಒಬ್ಬ ಜಜನ್ ನಿಮಿಷ ಅದನ್ನು ಎನ್ಕ್ವೈರಿ ಮಾಡಕ್ಕೆ ಹಚ್ಚಾರ ಅಂತಂದ್ರೆ ಏನಂತ ನಾವು ನಾವೇನು ತಿಳಿದ್ರು ಈಗ ಸುಮ್ಮನೆ ಯಾಕಾಗಿತ್ತು ಅದು ಕೇಸ್ ಅದ್ ಬೈಲಿ ಬರ್ಬೇಕಾಗಿ ಏನಾಗೈತೆ ಅನ್ನೋದು ಮಾಡಿದಾರ ಅಂತ ಬರಬೇಕು ಮಾಡಲಿಲ್ಲ ಅಂದ್ರೆ ಬರಬೇಕು ಮತ್ತೆ ಇದಕ್ಕೆ ಹೊಂದಾಣಿಕೆ ಆಯ್ತಾರ ಮತ್ತೇನಾರ ಆಯ್ತಂತಾರೋ ಹ ಅದೆಲ್ಲ ನಡಿದ್ ಜನಕ್ಕೆಲ್ಲ ಗೊತ್ತಾಕೈತಿ ಎಲ್ಲಾ ತಾವಾಗೆ ಅರ್ಥ ಮಾಡ್ಕೊಂಡು ಇದನ್ನ ಮಾಡ್ತಾರೆ ಈಗ ನೆಕ್ಸ್ಟ್ ಹೆಂಗೆ ಸರ್ ಈಗ ಯಾಕಪ್ಪ ಅಂದ್ರೆ ಜೆ ಇಂದ ಒಬ್ಬ ಇದಾಗಿದ್ರೆ ಜನ ನಾಯಕರಾಗಿದ್ರೆ ಸಾಕಷ್ಟು ಕೆಲಸ ಮಾಡಿದ್ರೆ ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕುಸ್ತಿಗೆ ಏನಾದ್ರು ರೆಡಿ ಆಗ್ತಿರೋ ಅಥವಾ ತಮ್ಮ ಮಗು ನಿಲ್ಸ್ತಿರೋ ಅವೆಲ್ಲ ಏನು ವಿಚಾರ ಇಲ್ರಿ ನಮಗ ಮುಂದ್ ಮುಂದ್ ಕಾಲಾಯ ತಸ್ಮೈ ನಮ ಅಂತ ಹಂಗ ಮುಂದ್ ಕಾಲ ಬಂದಾಗ ನೋಡೋಣ ಕೇಂದ್ರ ಲೆವೆಲ್ ಅಲ್ಲಿ ಮ್ಯಾಚ್ ಮೈತ್ರಿ ಆಗಿದೆ ನಮಗೆ ಏನಿಲ್ಲ ನಮ್ಮ ಕುಮಾರಸ್ವಾಮಿ ಅವರು ಈಗ ಕೇಂದ್ರದಲ್ಲಿ ಈಗ ಬೃಹತ್ ಕೈಗಾರಿಕೆ ಸಚಿವರಾಗ್ಯಾರ ನನ್ನ ಒಂದು ಉದ್ದೇಶ ಖಾನಾಪುರ್ ಕಿತ್ತೂರು ತಾಲೂಕು ಒಂದ್ ಎರಡು ಕಣ್ಣು ಇದ್ದಂಗೆ ನಮಗ ಇಲ್ಲಿ ಒಂದು ಬೃಹತ್ ಕೈಗಾರಿಕೆ ಬರಬೇಕು ಇಲ್ಲಿ ನಮ್ಮ ಯುವಕರಿಗೆ ಉದ್ಯೋಗ ಸಿಗಬೇಕು ಅಷ್ಟೊಂದು ನಮ್ಮ ಆಶೆ ಐತಿ ಅದನ್ನ ನಮ್ಮ ಮಂತ್ರಿಗಳಿಗೆ ಕುಮಾರಸ್ವಾಮಿ ಕುಮಾರಣ್ಣರವ್ರಿಗೆ ಮಾತಾಡಿ ಮುಂದಿನ ಆಲೋಚನೆ ಮಾಡಕ್ಕೆ ಈಗಾಗಲೇ ನಾನು ವಿಚಾರ ಮಾಡೇನು ಬೇಕಂದ್ರೆ ಅವ್ರಿಗೆ ಜಮೀನು ಕೊಡ್ತೇನೆ ನಾನು ಕೈಗಾರಿಕೆ ಬಂದ್ರೆ ನಮ್ಮಲ್ಲಿ ಏನಾರ ಮಾಡ್ತೇನೆ ಅಂತಂದ್ರೆ ಅವ್ರು ಬೇಕಾಗೋಷ್ಟ ಜಮೀನು ನಾನು ಇದನ್ನ ಮಾಡಾಕ ಪ್ರಯತ್ನ ಮಾಡ್ತೇನೆ ಒಟ್ಟು ಕೈಗಾರಿಕೆ ಆಗಬೇಕು ಅನ್ನೋ ಒಂದು ಉದ್ದೇಶ ನನಗೆ ನೆಕ್ಸ್ಟ್ ಸರ್ ವಿಶೇಷವಾಗಿ ಹಂಗಾದ್ರೆ ನೆಕ್ಸ್ಟ್ ಏನಾದ್ರೂ ಮಲಪ್ರಭಾ ಸಕ್ಕರೆ ಕಾರ್ಖಾನೆಗೆ ಮತ್ತೆ ನಾನು ರೈತರ ಹಿತಚಿಂತಕ ರೈತರ ಬಗ್ಗೆ ಹೋರಾಟ ಮಾಡೋ ನಾ ಒಂದ ಮಾತು ಹೇಳಿದ್ದೆ ಅದನ್ನೆಲ್ಲ ತಿಳಿಕಿಡ್ಸ್ಕೊಬಾಟ್ರಿ ನಾ ಇರ್ತೇನೆ ನಾ ಇರೋ ಮಠ ಏನೂ ಆಗುದಿಲ್ಲ ಎಲ್ಲಾರು ಸರಿಯಾಗಿ ಬಿಲ್ ಕೊಡ್ತೇವೆ ಸರಿಯಾಗಿ ಪಗಾರ ಕೊಡ್ತೇವೆ ಸರಿಯಾಗಿ ನೌಕರಸ್ತ್ರ ಪರ್ಮೆಂಟ್ ಮಾಡ್ತೇನೆ ಅಂತ ಹೇಳಿ ಪರ್ಮನೆಂಟ್ ಮಾಡಿ ಬಂದೆನ್ ನಾನು ಮುಂದೆ ಒಳ್ಳೇದ್ ಮಾಡೋದು ಅಲ್ಲಿ ಮಲಪ್ರಭಾ ಸಕ್ಕರೆ ಅದ ಒಂದು ಉದ್ದೇಶ ನನಗೆ ಬೇರೆ ಏನೂ ಇಲ್ಲ ಅಲ್ಲಿ ಏನೋ ಆಗ ಯಾರೋ ಹಳ್ಳ ಕಟ್ಟಿದಂತ ಫ್ಯಾಕ್ಟರಿ ಒಂದು ಕಾಮದೇನು ಅನ್ನ ಕೊಟ್ಟಂತ ನಮ್ಮ ಭಾಗಕ್ಕೆ ಕಾನಾಪುರ ಮತ್ತೆ ಕಿತ್ತೂರು ಭಾಗಕ್ಕೆ ಅನ್ನ ಕೊಟ್ಟಂತ ಯಾವ್ದಾರ ಫ್ಯಾಕ್ಟರಿ ಇದ್ರೆ ಮಲಪುರ ಸಕ್ಕರೆ ಕಾರ್ಖಾನೆ ಈಗ ಬೇರೆ ಬೇರೆ ಯಾರು ಕ್ರೆಡಿಟ್ ಸರ್ ಸರ್ಕಾರಿ ಎಂಡಿ ನಾನು ಮಾಡಿಸಿಕೊಂಡ್ ಬಂದಿದ್ದು ಅಂತ ಬೇರೆ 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 ಮಾಡಿರ್ಬೇಕು ಅದೆಲ್ಲ ಗೊತ್ತಿಲ್ಲ ಅದೇನು ಮಾಡಿರೋ ಗೊತ್ತಿಲ್ಲ ನಾನೇ ಈಗ ಅವ್ರಿಗೆ ಅದರ ಮ್ಯಾಗೆ ಪರ್ಮಿಷನ್ ಕೇಳಿ ಕ್ರಿಮಿನಲ್ ಕೇಸ್ ಹಾಕ ಅದು ಬಂದ ತಕ್ಷಣ ಕ್ರಿಮಿನಲ್ ಕೇಸ್ ಹಾಕಿಬಿಡ್ತೇನೆ ಯಾರು ತಪ್ಪೈತೆ ನಾನ್ ತಪ್ಪಾ ನನ್ ಮ್ಯಾಗೆ ಆಗ್ಲಿ ಅವ್ರು ಮಾಡಿದ್ರೆ ಅವ್ರ ಮ್ಯಾಗ ಆಗ್ಲಿ ಎಮ್ ಡಿ ಇದ್ರೆ ಎಮ್ ಡಿ ಮ್ಯಾಗ ಆಗ್ಲಿ ಅದು ಅಂತ ಒಂದು ಇದನ್ನ ಪರ್ಮಿಷನ್ ಅದು ಬಂದ ತಕ್ಷಣ ಹಾಕೇನೆ ಧನ್ಯವಾದಗಳು